ಎಲ್ಲರಿಗೂ ನಮಸ್ಕಾರ, Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಪಪ್ಪಾಯಿ ಕಾಯಿ ಉಪಯೋಗಿಸ್ಕೊಂಡು ನಾ ಟೂಟಿ ಫ್ರೂಟಿ ಹೆಂಗೆ ಮಾಡೋದು ಎಂಬುದನ್ನು ತೋರಿಸ್ಲಿಕತ್ತೀನಿ. ಮಕ್ಕಳಿಗೆಲ್ಲ ಇಷ್ಟ ಆಗ್ತದೆ. ಮತ್ತು ಏನೋ ನಾವು ಬೇಕ್ರಿ ಒಳಗೆ ಏನು ತೊಗೊಂಬರ್ತೀವಿ ಅದೇ ಟೈಪ ನಾವು ಮನೆಯೊಳಗೆ ಮಾಡ್ಕೊಂಡು ಇಟ್ಕೊಂಡ್ರೆ ಸ್ವೀಟ್ ಮಾಡಿದಾಗ ಅಂದ್ರೆ ಸಿರಾ ಮಾಡಿದಾಗ ಅಥವಾ ಕೇಕ್ ಮಾಡಿದಾಗ ಮನೆಯೊಳಗೆ ಅಗ್ದಿ ಈಜಿಯಾಗಿ ಉಪಯೋಗ ಮಾಡ್ಕೋಬೋದು. ಹೆಂಗೆ ಮಾಡಿದೆ ಎಂಬುದನ್ನೀಗ ನೋಡ್ಕೊಂಬರೋಣ. ಇಲ್ಲೇನದ ನಾ ಒಂದು ದೊಡ್ಡ ಪಪ್ಪಾಯಿ ಕಾಯಿ ತೊಗೊಂಡಿನಿ. ಇದು ಪೂರ್ಣ ಕಾಯಿ ಆಗಿರ್ಬೇಕು. ಇದನ್ನೇನದ ಮೊದಲಿಗೆ ಈಗ ತೊಳ್ಕೊಂಬರೋಣ ಅಂತ. ಇದು ನೋಡ್ರಿ, ಎಲ್ಲ ತೊಳ್ಕೊಂಬಂದಿನಿ. ಇದಕ್ಕೆ ಇದ್ರ ಮೇಲಿಂದ ಸಿಪ್ಪಿ ತೊಗೋಬೇಕಾಗ್ತದೆ. ಒಂದು ಪೀಲರ್ ತೊಗೊಂಡು ಎಲ್ಲ ಸಿಪ್ಪಿ ತೊಗೊಂಡು ಇದನ್ನು ಇದು ಹಿಂಗೆ ಪೂರ್ಣ ಕಾಯಿ ಇರ್ಬೇಕು ನೋಡ್ರಿ. ಅಂದ್ರೆ ಏನಾಗ್ತದೆ, ಟೂಟಿ ಫ್ರೂಟಿ ಭಾಳ ಚಲೋ ಆಗ್ತಾವೆ. ಈಗೇನದ ನಾ ಎರಡು ಹೋಳು ಮಾಡ್ಕೊಂಡಿನಿ, ಭಾಳ ದೊಡ್ಡದಿತ್ತು ಅಂಥೇಳಿ. ಮತ್ತು ನೋಡ್ರಿ ಬೀಜ ಎಷ್ಟವ, ಇವೇನದ ಜವಾರಿ ಅಂತಾರಲ್ಲ ಅದು ಇದು ಕಾಯಿ. ಮೊದ್ಲಿಗೆ ಏನದ ಈ ಬೀಜ ಎಲ್ಲ ಏನು ತೊಕ್ಕೋಬೇಕಾಗ್ತದೆ ಇದ್ರೊಳಗಿಂದ. ಇದು ನೋಡ್ರಿ, ಹೆಚ್ಕೊಂಡು ಏನದ ನಾ ಹಿಂಗೆ ಸಿಪ್ಪಿ ತೊಗೊಂಬಂದಿನಿ. ಈಗ ಇದ್ರೊಳಗೆ ಏನದ ಬೀಜ ಇರ್ತದೆ, ಈ ಬೀಜನೂ ತೊಗೋಬೇಕಾಗ್ತದೆ. ಮತ್ತು ಇದು ಹಾಲಿನಂಥದ್ದು ಬರ್ತದೆ, ಅಂದರೆ ಜಿಗಿ ಜಿಗಿ ಅಂತಂದು ಅಂಟು ಅಂಟು ಬರ್ತದೆ ಕೈಗೆ. ಮೊದ್ಲು ಏನದ ಇದನ್ನೆಲ್ಲ ಹೆಚ್ಕೊಂಡು ಆಮೇಲೆ ಮತ್ತೆ ತೊಳ್ಕೊಬೇಕಾಗ್ತದೆ. ಇದು ಎಲ್ಲ ಬೀಜ ಎಲ್ಲ ತೊಗೊಂಡ್ಮೇಲೆ ಇದು ಮ್ಯಾಲೆ ಒಂದು ಏನು ಲೇಯರ್ ಬರ್ತದೆ ಇದನ್ನು ತೊಗೋಬೇಕಾಗ್ತದೆ. ಯಾಕಂದ್ರೆ ಅದು ಒಂಚೂರು ಸ್ವಲ್ಪ ಕಹಿ ಬರ್ತದೆ. ಹೀಗಾಗಿ ಚಾಕುದ್ಲಿ ಏನದ ಮ್ಯಾಲಿನ ಲೇಯರ್ ಎಲ್ಲ ಈಗ ತೊಗೊಳ್ಳೋಣ. ಇದು ಬೀಜ ಸಿಪ್ಪಿ ಎಲ್ಲ ತೊಗೊಂಡ್ಮೇಲೆ ಏನದ ಇದನ್ನು ಸಣ್ಣಗೆ ಹೋಳು ಹೆಚ್ಕೋಬೇಕಾಗ್ತದೆ. ಅಂದರೆ ಟೂಟಿ ಫ್ರೂಟಿಗೆ ನಾವು ಅಗ್ದಿ ಸಣ್ಣಗೆ ಹೆಚ್ಕೊಂಡು ಮತ್ತೊಮ್ಮೆ ಏನದ ಹೋಳನ್ನ ತೊಳ್ಕೊಬೇಕಾಗ್ತದೆ. ಅಂದ್ರೆ ಎಲ್ಲ ಅಂದ್ರೆ ಸ್ವಚ್ಛ ಆಗ್ತದೆ, ಅದು ಹಾಲಿನಂಥದ್ದು ಏನಿರ್ತದೆ ಎಲ್ಲ ಹೋಗ್ತದೆ. ಹೀಗಾಗಿ ಇದನ್ನು ಸಣ್ಣಗೆ ಈಗ ಹೋಳು ಹೆಚ್ಕೊಳ್ಳೋಣ ಮೊದಲು. ಇದು ನೋಡ್ರಿ, ಇಷ್ಟು ಸಣ್ಣಗೆ ಹೆಚ್ಕೋಬೇಕಾಗ್ತದೆ. ಈಗಿಲ್ಲೇ ಎಲ್ಲ ಹೋಳು ಹೆಚ್ಕೊಂಡ್ಬಂದ್ಮೇಲೆ ಇದಕ್ಕೇನದ ನೀರು ಹಾಕಿ ಸ್ವಚ್ಛಗೆ ತೊಳ್ಕೊಳ್ಳೋಣ. ತೊಳ್ಕೊಂಡು ಏನದ ಒಂದು ಬಸಿ ಬುಟ್ಟಿಗೆ ಬಸಿ ಹಾಕೋಬೇಕಾಗ್ತದೆ. ಒಂದರಿಂದ ಎರಡು ಸಲ ತೊಳ್ಕೊಂಡ್ರು ನಡೀತದೆ. ಎಲ್ಲನೂ ಏನದ ಅಂದ್ರೆ ಹಾಲಿಂದು ಅದು ಎಲ್ಲ ಹಾಲು ಹಾಲು ಅಂತ ಅದೇನಿರ್ತದೆ ಜಿಗಿ ಜಿಗಿ ಅದೆಲ್ಲ ಹೋಗ್ತದೆ. ಹಿಂಗಾಗಿ ಸ್ವಚ್ಛಗೆ ಎರಡು ಸಲ ತೊಳ್ಕೊಂಡು ಈ ಬಸಿ ಬುಟ್ಟಿಗೆ ಏನದ ಬಸಿ ಹಾಕೋಣ. ಇಲ್ಲೇ ಒಂದು ಬುಟ್ಟಿ ಒಳಗೆ ಏನದ ನೀರು ಮಳ್ಳಿಕ್ಕೆ ಇಟ್ಟಿನಿ. ನೀರು ಹಾಕ್ಕೊಂಡು ನೀವು ಅಂದಾಜು ಮೇಲೆ ಹಾಕ್ಕೋಬೋದು ನೀರು, ಅದಕ್ಕೆ ಅಳತೆ ಅಂತಿಲ್ಲ. ಇದು ನೀರು ಮಳ್ಳಿಕ್ಕೆ ಹತ್ಮೇಲೆ ಪಪ್ಪಾಯ ಹೆಚ್ಕೊಂಡಿರ್ತೀವಲ್ಲ ಅದನ್ನ ಹಾಕೋಣ ಇದಕ್ಕೆ. ಇಲ್ಲಿ ನೀರು ಹೆಸರು ಬರ್ಲಿಕ್ಕೆ ಹತ್ತದ. ಇವೇನು ನಾವು ಹೆಚ್ಚಿಟ್ಕೊಂಡಿರ್ತೀವಲ್ಲ ಪಪ್ಪಾಯದ ಹೋಳು ಅವನ್ನ ಹಾಕೋಣ ಎಲ್ಲಾನು. ಇದನ್ನು ಹೋಳು ಹಾಕೊಂಡ್ಮೇಲೆ ಒಮ್ಮೆ ಹಿಂಗೆ ಕೈ ಆಡಿಸಿ ಒಂದೆರಡು ಕುದಿ ಬರೋವರೆಗಷ್ಟೇ ಇದನ್ನು ಕುದಿಸ್ಕೋಬೇಕು. ಭಾಳ ಮೆತ್ತಗೆ ಮಾಡ್ಕೋಬಾರ್ದು. ಒಂದೆರಡು ಕುದಿ ಬಂದು ಒಂದು ಸ್ವಲ್ಪ ಇದು ಆದಮೇಲೆ ಆಫ್ ಮಾಡೋಣ ಅಂತ ಇದು ಎರಡು ಕುದಿಲಿಕ್ಕೆ ಬಿಡೋಣ. ಈಗ ಇಲ್ಲಿ ನೋಡ್ರಿ, ನೀರು ಮಳ್ಳಿಕ್ಕೆ ಹತ್ತಿದೆ. ಇದನ್ನ ಮ್ಯಾಲೆ ಮುಚ್ಚಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಏನದ ಬೇಯಿಸ್ಕೊಳ್ಳೋಣ ಇದನ್ನು. ಈಗ ನೋಡ್ರಿ, ಒಂದು ಹತ್ತರಿಂದ ಹದಿನೈದು ನಿಮಿಷ ಆಗ್ಯದ. ಇವು ಇದು ಬೆಂದಾವ. ಇಷ್ಟು ಬೆಂದ್ರೆ ಸಾಕು. ಈಗ ನಾ ಇದನ್ನು ಆಫ್ ಮಾಡ್ಲಿಕತ್ತೀನಿ. ಇವನೇನದ ಒಂದು ಜರಡಿ ಬುಟ್ಟಿಗೆ ತೊಕ್ಕೊಂಡಿಲ್ಲ ನಾನು. ಇಲ್ಲೇನದ ಅಷ್ಟು ತೊಗೊಳ್ಲಿಕತ್ತೀನಿ ನೋಡ್ರಿ ಅದಕ್ಕೆ.
ಇಲ್ಲೇನದ ಅಷ್ಟು ಹಿಂಗೆ ಜಡಿ ಬುಟ್ಟಿಗೆ ತಕ್ಕೊಂಡೆ ನಾನು. ಈಗ ಸಕ್ಕರೆ ಪಾಕ ಮಾಡ್ಕೊಳ್ಳೋಣ. ಇಲ್ಲೇ ಒಂದು ಬುಟ್ಟಿ ಇಟ್ಕೊಂಡು ಇದಕ್ಕೇನದ ಒಂದು ವಾಟಗಾದಷ್ಟು ಸಕ್ಕರೆ ಹಾಕೊಳಕತ್ತೀನಿ. ಒಂದು ವಾಟಗ ನೀರು ಹಾಕೊಳಕತ್ತೀನಿ. ಒಂದು ವಾಟಗ ಸಕ್ಕರೆಗೆ ಒಂದು ವಾಟಗ ನೀರು ಹಾಕೊಳಕತ್ತೀನಿ. ಈಗ ಗ್ಯಾಸ್ ಹೊತ್ತಿಸ್ಕೊಳ್ಳೋಣ. ಇಲ್ಲೇನದ ಕೈ ಆಡ್ಸ್ಕೊಳ್ಳೋಣ. ಸಕ್ಕರೆ ಕರಿಗೆ ಒಂದು ಕುದಿ ಬಂದಮೇಲೆ ಅವನ್ನ ಹಾಕೋಣಂತ. ಏನದ ಪಪ್ಪಾಯದೇನು ಬೇಯಿಸ್ಕೊಂಡಿವೆಲ್ಲ ಹೋಳನ್ನ ಹಾಕೋಣ. ಇದಕ್ಕೆ ಸಕ್ಕರೆ ಕರಗೋವರೆಗೂ ಕೈ ಆಡ್ಸ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಸಕ್ಕರೆ ಎಲ್ಲ ಕರಗಿ ಕುದಿಲಿಕತ್ತದ. ಈಗೇನದ ನಾನು ಇವನ್ನ ಹೋಳು ಬೇಯಿಸ್ಕೊಂಡಿರ್ತೀವಲ್ಲ, ಇವನ್ನ ಹಾಕ್ಲಿಕತ್ತೀನಿ ನಾನು. ಇಲ್ಲಿ ಎಲ್ಲ ಹಾಕೊಂಡೆ ನಾನು. ಇದೇನದ ಇದ್ರೊಳಗನ ಕುದಿಬೇಕು. ಅಂದ್ರೆ ಏನದ ಸಕ್ಕರೆ ಹಿರ್ಕೋತಾವ ಇವು. ಇದು ಒಂದು ಎಳಿ ಪಾಕ್ ಬರೋವರೆಗೂ ಏನದ ಇದ್ರೊಳಗೆ ಕುದಿಸೋಣ ಅಂತ. ಈಗ ಇದನ್ನ ನೋಡ್ರಿ, ಕರೆಕ್ಟ್ ಆಗ್ಯದ ಇದು. ನೀ ಪಾಕ ಸಕ್ಕರೆದೇನದ ಅಳತಿ ಕರೆಕ್ಟ್ ಆಗ್ಯದ ಇದಕ್ಕೆ. ಈಗ ಇದು ಕುದಿಲಿಕ್ಕೆ ಬಿಡೋಣ ಅಂತ. ಈಗ ನೋಡ್ರಿ, ಪಾಕ ಆಗ್ಯದ ಇದು. ಹಿಂಗೆ ಎಳೆ ಎಳೆ ಬೀಳ್ಲಿಕ್ಕತ್ತದ. ಇಷ್ಟ ಆದ್ರೆ ಸಾಕಾಗ್ತದೆ. ಅತಿ ಇದು ಆದ್ರೆ ಮತ್ತು ಭಾಳ ಬಿರುಸು ಹಾಕ್ತಾವು, ಭಾಳ ಏರ್ ಪಾಕ್ ಬಂದ್ರೆ. ಈಗೇನದ ನಾನು ಗ್ಯಾಸ್ ಆಫ್ ಮಾಡ್ಕೊಳಕತ್ತೀನಿ. ಇಲ್ಲಿ ನೋಡ್ರಿ, ನಾನು ನಾಲ್ಕು ಕಲರ್ ತೊಗೊಂಡಿನಿ. ಕೆಂಪು, ಹಳದಿ, ಹಸಿರು ಮತ್ತೇನದ ಇದು ನೀಲಿದು ಲಿಕ್ವಿಡ್ ಅದ, ಇದನ್ನು ತೊಗೊಂಡಿನಿ. ಇದೇನದ ಫುಡ್ ಕಲರ್ ಅದ. ನಾವೇನು ಬೇರೆದಕ್ಕೆಲ್ಲ ಹಾಕ್ತಿರ್ತೀವಲ್ಲ ಅಡುಗೆ ಒಳಗೆ, ಏನಾರು ಶೀರಾ ಮಾಡಿದ್ರೆ ಅದ ಕಲರನ್ನು, ಸಂಡಿಗೆ ಮಾಡಿದ್ರೆ ಅದಕ್ಕೆಲ್ಲ ಏನು ಹಾಕ್ತೀವಿ ಅದ ಕಲರನ್ನು ಇಲ್ಲೇ ತೊಗೊಂಡಿನಿ ಟೂಟಿ ಫ್ರೂಟಿಗೆ ಹಾಕಲಿಕ್ಕೆ. ಇವಕ್ಕೇನದ ಈಗ ಅವು ಹೋಳು ಹಾಕೊಳ್ಳೋಣ. ಇಲ್ಲೇ ಹಾಕ್ಕೊಳಕತ್ತೀನಿ ನೋಡ್ರಿ. ಈಗೇನದ ಎಲ್ಲದ್ರೊಳಗೂ ಬೇರೆ ಬೇರೆ ಚಮಚ ಇಟ್ಟು ಕೈ ಆಡ್ಸ್ಕೊಳ್ಳೋಣ ಇವನ್ನ. ಇಲ್ಲಿ ನೋಡ್ರಿ, ಅಷ್ಟು ಏನದ ಕೈ ಆಡ್ಸ್ಕೊಂಡು ನಾನು. ಇದು ಹಳದಿ ಕಲರ್ದ, ಇದು ಕೇಸರಿ, ಮತ್ತು ಇದು ನೀಲಿ, ಇದು ಹಸಿರು, ಇವೆಲ್ಲ ಏನದ ಹಿಂಗಾಗ್ಯಾವ. ಇವನೇನದ ಒಂದು ತಾಟಿ ಅಥವಾ ಪ್ಲಾಸ್ಟಿಕ್ ಕವರ್ಗೆ ಆರು ಹಾಕಿ ನೀವು ನಾಲ್ಕರಿಂದ ಐದು ದಿವಸ ಬಿಸಿಲೊಳಗೆ ಚಲೋತ್ನಂಗೆ ಒಣಗಿಸ್ಕೊಂಡ್ರೆ, ಫ್ರೀಜರ್ನೊಳಗೆ ಇಟ್ಕೊಂಡ್ರೆ ನಿಮ್ಗೆ ಒಂದು ಒಂದು ವರ್ಷಗಟ್ಟಲೆ ಇದೇನದ ತಡೀತದ. ನೀವೇನೇ ಸ್ವೀಟ್ ಮಾಡಲಿ, ಕೇಕ್ ಮಾಡಲಿ, ಮನೆಯೊಳಗೆ ಹಾಕ್ಕೊಂಡು ತಿನ್ನಲಿಕ್ಕೆ ಭಾಳ ಚಲೋ ಆಗ್ತಾವೆ. ನೋಡ್ರಿ ಎಷ್ಟು ಚಲೋ ಆಗ್ಯಾವ. ಬಾಯಾಗೂ ಟೇಸ್ಟ್ ಇರ್ತಾವೆ. ನಾವು ಸೇಮ್ ಅಂಗಡಿಯಿಂದ ತರ್ತೀವಲ್ಲ ಹಂಗೆ ಆಗ್ಯಾವ. ಒಣಗಿದ ಮೇಲೆ ಇನ್ನೂ ಚಲೋ ಆಗ್ತಾವೆ. ಪೂರ್ಣ ಒಣಗ್ಬೇಕು ಇವು, ಬಿಸಿಲಿಗೆ ಒಣಗಬೇಕು. ನೀವು ರಾತ್ರಿ ಮಾಡಿದ್ರಂದ್ರೆ ಫ್ಯಾನಿನ ಕೆಳಗಿಟ್ಟು ಬೆಳಿಗ್ಗೆ ಸ್ವಲ್ಪ ಬಿಸಿಲಿಗೆ ಹಾಕಬೇಕು. ಒಂದು ಎರಡು ಮೂರು ದಿವ್ಸ ಬಿಸಿಲಿಗೆ ಹಾಕಿದ್ರಂದ್ರೆ ಚಲೋತ್ನಂಗೆ ಎಲ್ಲ ಕಲರು ಅದು ಹಿಡ್ಕೋತದ, ಪಾಕ ಹಿಡ್ಕೊಂಡು ಭಾಳ ಚಲೋ ಆಗ್ತಾವೆ.
ಒಣಗಿದ ಮೇಲೆ ಹಿಂಗೆ ಆಗ್ತಾವೆ ನೋಡ್ರಿ ಇವು. ಎಷ್ಟು ಚಲೋ ಒಣಗ್ಯಾವು. ಬಿಸಿಲಿಗೆ ಎರಡರಿಂದ ಮೂರು ದಿವಸ ಇಟ್ಟರು ನೀವು ಹಿಂಗೆ ಚಲೋ ಹಿಂಗೆ ಒಣಗ್ತಾವೆ. ಇವನ್ನೇನು ನೀವು ಫ್ರೀಜರ್ನೊಳಗೆ ಒಂದು ವರ್ಷಾನುಗಟ್ಲೆನೂ ಸಹ ಏನದ ಸ್ಟೋರ್ ಮಾಡ್ಕೋಬೋದು. ಎಷ್ಟು ಚಲೋ ಆಗ್ಯಾವ. ಎಲ್ಲ ಸ್ವೀಟಿಗೆ ನೀವು ಏನೇನದ ಹಾಕ್ಕೋಬೋದು. ನೋಡಿದ್ರಲ್ಲ, ಪಪ್ಪಾಯಿ ಕಾಯಿಂದ ಟೂಟಿ ಫ್ರೂಟಿ ಮಾಡೋದು ಎಷ್ಟು ಈಜಿ ಅದ, ಮಾಡೋದು ಅಗ್ದಿ ಸರಳದ ಮತ್ತು ತಿನ್ಲಿಕ್ಕೆ ಭಾಳ ಟೇಸ್ಟ್ ಇರ್ತಾವೆ ಇವು. ಮಕ್ಕಳಿಗೆ ಏನಾದ್ರು ಹಿಂಗೆ ಬಟ್ಲದ ಹಾಕಿ ಕೊಡ್ಬೋದು, ಅಥವಾ ನೀವು ಸ್ವೀಟು ಕೇಕು ಏನಾದರೂ ಮಾಡಿದಾಗ ಮನ್ಯಾಗ ಇದನ್ನ ಹಾಕಿ ಮಾಡಿದ್ರೆ ಭಾಳ ಟೇಸ್ಟ್ ಆಗ್ತದೆ ಮತ್ತು ನೋಡ್ಲಿಕ್ಕೂ ಚಂದ ಅನಿಸ್ತದೆ. ಈ ಕಲರಿನೂ ಭಾಳ ಇಲ್ಲಿದ್ರೆ ಈ ಟೈಪ ಮಾಡ್ಕೋಬೋದು, ಯಾಕಂದ್ರೆ ಕಲರ್ ಆರೋಗ್ಯಕ್ಕೆ ಚಲೋ ಅಲ್ಲ ಅಂತಾರೆ. ಮತ್ತು ಇದೇನದ ಹಿಂಗೆ ಮಾಡಿದ್ರೆ ನಮ್ಮ ಮಕ್ಕಳಿಗೆಲ್ಲ ಅಟ್ರಾಕ್ಷನ್ ಇರ್ತದೆ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಕಲರ್ ಹಾಕ್ಕೋಬೋದು. ಇಲ್ಲಿದ್ರೆ ಹಿಂಗೆ ನೀವು ಸಾದಾ ಮಾಡಿ ಇಟ್ಕೊಂಡ್ರು ಭಾಳ ಚಲೋ ಆಗ್ತದೆ. ಇಷ್ಟ ನೀವು ಸಕ್ಕರೆ ಪಾಕದೊಳಗೆ ಹಿಂಗೆ ಹಾಕ್ಕೊಂಡು ಕಲರ್ ಇಲ್ಲಾರ್ದ ಮಾಡಿದ್ರೆ ಆರೋಗ್ಯಕ್ಕೂ ಚಲೋ. ಈ ಪಪ್ಪಾಯಿ ಕಾಯಿ ಅಥವಾ ಪಪ್ಪಾಯಿ ಹಣ್ಣು ಏನದ ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಚಲೋ ಅದು. ಇದು ಕಾಯಿಲಿಂದ ಏನದ ನೀವು ಬೇಕಾದಷ್ಟು ಎಲ್ಲ ಸ ಮಾಡ್ಕೋಬೋದು. ಅಂದರೆ ಕರಿಂಡಿ ಮಾಡ್ಕೋಬೋದು, ಉಪ್ಪಿನಕಾಯಿ ಮಾಡ್ಕೋಬೋದು, ಚಟ್ನಿ, ಪಲ್ಯ, ಹಿಂಗೆ ನಾನಾ ಥರದ್ದೆಲ್ಲಾನು ಐಟಮ್ ಮಾಡ್ಕೋಬೋದು. ಅದ್ರೊಳಗೆ ಈ ಟೂಟಿ ಫ್ರೂಟಿನೂ ಒಂದು ಇದ್ರೊಳಗೆ ಮಾಡಿಕೊಂಡು ಭಾಳ ಟೇಸ್ಟ್ ಆಗ್ತದೆ. ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣ ಅಂತ. ಶ್ರೀರಾಮ ಸಮರ್ಥ.